ಸರ್ ನಮಸ್ಕಾರ, ನಮ್ಮ ಹೆಸರು Ramcrazy ಅಂತ.
ನಮಸ್ತೆ ಸರ್.
ನಾವು Ramcrazy ಯೂಟ್ಯೂಬ್ ಚಾನಲಿಂದ ಬರ್ತಾ ಇದ್ದೀವಿ. ಸೊ ಈ Hotel ಯಾವ ಎಕ್ಸಾಕ್ಟ್ ಯಾವ ರೋಡಲ್ಲಿ ಬರುತ್ತೆ, ಯಾ ಯಾವ ಪ್ಲೇಸಲ್ಲಿ ಬರುತ್ತೆ ತಿಳಿಸ್ಕೊಡಿ.
ಇದು ಮಂಡಿ ಮೊಹಲ್ಲ ಏರಿಯಾ ಹೆಸರು, Mandi Mohalla, mission hospital road, Yellamma temple opposite.
ಮಂಡಿ ಮೊಹಲ್ಲ. ಹ್ಞೂ ಹ್ಞೂ
ಇದು ನೈನ್ಟೀನ್ ತರ್ಟಿಯಿಂದ ಪ್ರಾರಂಭ ಆಗಿದೆ. ಈಗ ಮೊದಲು ಹನುಮಂತಪ್ಪ ಅವ್ರು ನಡೆಸ್ತಾಯಿದ್ರು, ಈಗ ಅವ್ರ ಮೊಮ್ಮಗವ್ರು ನೋಡ್ಕೋತಾ ಇರೋದು, ಅಶೋಕ್ ಅಂತ ನಮ್ಮ ಓನರು, ಅವ್ರು ನೋಡ್ಕೋತಾ ಇದ್ದಾರೆ. ಇಲ್ಲೆಲ್ಲ ಮಟನ್ ಐಟಮೇ ಜಾಸ್ತಿ. ಎಲ್ಲ ಆರ್ಟಿ ಫಿಲಮ್ ಆರ್ಟಿಸ್ಟ್ಗಳು, ರಾಜಕೀಯದವರು, ಬೇರೆ ರೆಗ್ಯುಲರ್ ಕಸ್ಟಮರ್ಸು ಎಲ್ಲ ತುಂಬ ಜನ ಬರ್ತಾರೆ. ನಮ್ಮಲ್ಲಿ ಮಟನ್ ಐಟಮೇ ತುಂಬ famous. Mutton pulao, mutton chops, mutton keema, mutton liver, ತಲೆ ಮಾಂಸ, ಕಾಲು ಸೂಪು, ಬೋಟಿ, ಚಿಕನ್ ಫ್ರೈ, ಚಿಕನ್ ಪಲಾವು ಎಲ್ಲ ಇರುತ್ತೆ. ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ.
ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಬೆಳಗ್ಗೆ ರಾತ್ರಿ ಹತ್ತು ಗಂಟೆವರೆಗೂ.
ರಾತ್ರಿ ಅದು Daily four.
sir Biriyani price ಏನಿದೆ sir? Mutton biryani mutton biryani
Biryani mutton biryani two eighty ಇದೆ full, Half two twenty ಇದೆ.
two eight.
ಚಿಕನ್ Biriyani ಒನ್ ಟ್ವೆಂಟಿ ಇದೆ, ಒನ್ ಏಯ್ಟಿ ಇದೆ.
ಹ್ಞೂ ಹ್ಞೂ
ಸರಿ, ಮಿಕ್ಕಿದೆಲ್ಲ ಮಟನ್ ಸೈಡ್ಸ್ ಎಲ್ಲ ಒನ್ ಸಿಕ್ಸ್ಟಿ, ಲೆಗ್ ಸೂಪು ಮಾತ್ರ ಒನ್ ಏಯ್ಟಿ ಆಯಿತಾ.
ಲೆಗ್ ಸೂಪ್ ಇದೆ.
ಹಾಂ, ಲೆಗ್ ಸೂಪ್ ಇದೆ. ಲೆಗ್ ಸೂಪು ವಾರದಲ್ಲಿ ತ್ರೀ ಡೇಸ್ ಇರುತ್ತೆ, ಮಂಗಳವಾರ, ಶುಕ್ರವಾರ, ಭಾನುವಾರ.
ಓಕೆ.
ಬೋಟಿ, ಚಿಕನ್ ಲೆಗ್ಗು ಎಲ್ಲ ಸಂಡೇ ಮಾತ್ರ ಇರುತ್ತೆ. ಬೋಟಿ, ಚಿಕನ್ ಲೆಗ್ಗು ಸಂಡೇ.
ಸೊ ಇವತ್ತು ನೋಡಿರಿ, ಅವರೇ ಹೇಳಿದ್ರು ಇಲ್ಲಿ ಏನೇನಿದೆ ಅಂತ. ಸೊ ನಾವು Biriyani ಆರ್ಡ್ರ್ ಮಾಡ್ತೀವಿ. ಸೊ ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಸೊ ಇವಾಗ Biriyani ತಿನ್ನೋಣ. ಸೊ ನಮ್ಮ ಏನು ಹೇಳ್ತಾ ಇದ್ದಾರೆ ಬನ್ನಿ ಹೇಳಿ ಸರ್.
ದರ್ಶನ್ ಅವರು ಫಿಲಮ್ ದರ್ಶನ್ ಅವರು ಇಲ್ಲೇ ಬರೋದು, ಬಟ್ ಇಲ್ಲೇ ದರ್ಶನ್ ಇಲ್ಲಿಗೆ ಬರೋದು.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇಲ್ಲಿಗೆ ಬರ್ತಾರಾ? Okay okay.
ಈಗ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಬಂದಿದ್ದರು, ಇಲ್ಲೇ ಇದೆ ನೋಡಿ ಫೋಟೋ.
ಓ ಫೋಟೋ ಇಲ್ಲೇ ಇದೆ.
ಮಗನು ಮಗನ ಕರ್ಕೊಂಡು ಬಂದಿದ್ರು ಇಲ್ಲೇ ನೋಡಿ.
Okay okay. Challenging star Darshan sir ಕೂಡ ಇಲ್ಲಿಗೆ ಬರ್ತಾರಂತೆ. ಸೊ ಹಂಗಾದರೆ ಇದೇ ಒರಿಜಿನಲ್ ಹನುಮಂತು. ಸೊ ನಾನು ಈ ಚಾ ಈ ಅಂಗಡಿ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ನೀವು ಕೂಡ Mysuru ಇಗೆ ಬಂದಾಗ ತಪ್ಪದೆ ಇದೇ ಒರಿಜಿನಲ್ ಹನುಮಂತು ಹೋಟೆಲ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ. ಸೊ ಸರ್ ನಮಗೆ ಇವಾಗ ಒಂದೆರಡು Biriyani ಕೊಡಿ, ಮಟನ್ ಪಲಾವು. ಸಾರಿ, Biriyani ಅಂತ ಹೇಳ್ಬಾರ್ದು, ಮಟನ್ ಪಲಾವ್ ಅಂತ ಹೇಳಬೇಕು.
ಮಟನ್ ಪಲಾವ್.
ಮಟನ್ ಪಲಾವ್ ಕೊಡಿ. ಸೊ ನಾವು ತಿನ್ಬಿಟ್ಟು ನಮ್ಮ ವೀಕ್ಷಕರಿಗೆ ರಿವ್ಯೂ ಹೇಳ್ತೀವಿ. Okay sir, thank you. Thank you.
ಹಾಂ, ಮಟನು
ಲಿವರ್ ಸಪ್ರೇಟ್ ಇದೆ, ಮಟನ್ ಲಿವರ್ ಸಪ್ರೇಟ್ ಇದೆ.
ಸಪ್ರೇಟ್ ಎಷ್ಟದು?
ಒನ್ ಸಿಕ್ಸ್ಟಿ ಒಂದು ಪ್ಲೇಟ್.
ತರ್ಸ್ ತರ್ಸ್ಕೊಳಲ್ಲ
ನೀನು ಲಿವರು ನೀನೊಬ್ಬನೇ
ನೀನು ತಿನ್ನಲ್ಲ? ನಾನು ತುಂಬ ಸುಸ್ತಾಗಿತ್ತು, ನಾನು ಬಂದಿಲ್ಲ. ನಾವು ಯಾವಾಗಲೂ ಇಸ್ಕೊಂಡೆ ತುಂಬ ಇಸ್ಕೊಂಡೆ ಸೈಲೆಂಟ್ ಆಗೇನೆ.
ಕೊಡಿ ಕೊಡಿ.
ಆರ್ಡರ್ ಮಾಡಿದ್ದೀವಿ. ಹನುಮಂತು ಅಲ್ಲಿ ಫೇಮಸ್ ಒಂದು mutton pulao. So mutton pulao order ಮಾಡಿದ್ದೀವಿ. ರಿಚಾಗ್ ಅವರು ಬಾರಿಸ್ತಾ ಇದ್ದಾರೆ, ನಾವು ಬಾರಿಸ್ತೀವಿ. ಬನ್ನಿ ಬಾರಿಸೋಣ. ಸಖತ್ ಬಿಸಿ ಸುಡ್ತಾ ಇದೆ ನೋಡ್ರಿ. ಮಟನ್ ಅಲ್ಲೂ ಅಷ್ಟೇ ಬೆಂದು ಹೋಗ್ಬಿಟ್ಟಿದೆ. Juicy juicy, full juicy juicy ಆಗಿದೆ. ಮಸ್ತು.
ಹಲೋ,
ಬೆಂಗಳೂರಿಂದ ಇಲ್ಲಿ ಹುಡ್ಕೊಂಬಂದಿದ್ದಕ್ಕೂ ಸೂಪರಾಗಿರೋ ಟೇಸ್ಟ್ ಸಿಗ್ತೈತೆ.
ಮೇನ್ ಗೇಟ್ ಹತ್ರ ಇದ್ದೀರಾ ಇವಾಗ ನೀವು?
ಬಟ್ ಇದು Biriyani ಫ್ಲೇವರ್ ಇಲ್ಲ, ಇದು ಪಲಾವ್ ಫ್ಲೇವರು. ಸಖತ್ತಾಗಿದೆ.
ಹಾಂ, ಅದೇ ರೋಡಲ್ಲಿ ಮುಂದೆ ಹೋಗಿ ಅಲ್ಲಿ ಸೆಕೆಂಡ್ ರೈಟ್ ತೊಗೋಬೇಕು. ಅದೇ ರೋಡಲ್ಲಿ, ಹಾಂ, ಅಲ್ಲಿ ಎಸ್ ಬಿ ಐಗೆ ಹೋಗೋ ದಾರಿ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. S B I S B I bank ಹೋಗೋ Second second right.
ರೀಚಾಗಿ ಅವ್ರು ಬಾರಿಸ್ತಾವ್ರೆ. Mutton full ಸಖತ್ತಾಗಿ ಬೆಂದ್ಬಿಟ್ಟಿದೆ. ಬಾಯಲ್ಲಿ ಇಟ್ಕೊಂಡ್ರೆ ಕರೆಕ್ಟಾಗಿದೆ ಹಿಂಗೆ. ಇವಾಗ ನಾವು ಮಾತಾಡ್ಕೊಂಡು ತಿನ್ನೋಕ್ಕಾಗಲ್ಲ, ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಬೇಕು. ಎಷ್ಟು ತಿಂದ್ರೂ ಖಾಲಿ ಆಗ್ತಾಯಿಲ್ಲ.
ಎಲ್ಲ ಕೊಟ್ಬಿಟ್ಟು Hotel ಅಲ್ಲೇ ಇಟ್ಬಿಟ್ಟು ನಂಬರ್, ಓನರ್ ನಂಬರ್ ಇಸ್ಕೊಳ್ಳಿ ಅವ್ರ.
ಕ್ವಾಂಟಿಟಿ ಮಾತ್ರ ಸಖತ್ತಾಗಿ ಕೊಟ್ಟವ್ರೆ. ನೀನು ಮಾತಾಡ್ಕೊಂಡು ಮಾತಾಡ್ಕೊ, ಏನಾದರೂ ಹೇಳ್ಕೊ, ನನ್ನ ಪಾಡಿಗೆ ನಾನು ಬಾರಿಸ್ತೀನಿ ಅಂತೇಳಿ ಬಾರಿಸ್ತಾನೆ ಅವನೇ.
ಎಕ್ಸ್ಪೆಕ್ಟೇಷನ್ ಇಕ್ಕೊಂಬಂದು ಊಟ ಮಾಡೋದ್ರಲ್ಲಿ ಇದೆಯಲ್ಲ ಸುಖ, ಅದು ಬೇರೆ ಲೆವೆಲು. ಬೆಂಗಳೂರಿಂದ ಇದಕ್ಕೆ ಅಂತಲೇ ಹುಡ್ಕೊಂಬಂದಿದ್ದೀನಿ ಇವತ್ತು. ಹ್ಞೂ ಸೂಪರ್, ಬೇರೆ ಏನೂ ಹೇಳಲ್ಲ, ಸೂಪರ್. ತಿನ್ನೋಕ್ಕಾಗಲ್ಲ, ಅಷ್ಟು ಜಾಸ್ತಿ ಕೊಟ್ಟಿದ್ದಾರೆ. ಓಹ್ ಸೂಪರ್, ಒಂದೇ ಹೇಳೋಕ್ಕಾಗೋದು ಸೂಪರ್.
ಸೂಪರ್ ಆಗಿದೆ ಒಟ್ನಲ್ಲಿ ಮಾತ್ರ. Mysuru ಇಗೆ ಬಂದಾಗ ಮಾತ್ರ ಮಿಸ್ ಮಾಡದೆ Hanumanthu palav ಬಂದೇ ಬನ್ನಿ.
ಅವ್ನು ನೋಡಿದ್ರಲ್ಲ, ಅವನಿಗೂ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ, ಚೆನ್ನಾಗಿ ಬಾರಿಸ್ಬಿಟ್ಟಿದ್ದೀವಿ. ಸೂಪರ್ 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 ಅಷ್ಟೇ.